ಜೋರ್ಗ್ಲಕ್ಕ వాళ్ళని
ಸರ್ ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರು?
ಹೇಮಂತ್ ಗೌಡ.
ಹೇಮಂತ್ ಅವ್ರು ಎಲ್ಲಿಂದ ಬರ್ತಿದ್ದೀರಾ?
ಮಂಡ್ಯ.
ಮಂಡ್ಯ ಪಕ್ಕ?
ಬೀರೋಣ್ಣಳ್ಳಿ.
ಹೌದಾ?
ಹಾಂ.
ಈಗ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಗೆ ಬಂದಿದ್ದೀರಾ, ಏನು ಅನಿಸ್ತದೆ ನಿಮಗೆ?
ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ಚೆನ್ನಾಗೈತಿ.
ಹಾಂ.
ಇನ್ನೂ ಬರ್ಬೇಕು, ಇನ್ನೂ ಸೇರ್ಬೇಕಿತ್ತು.
ಹಾಂ.
ನಮ್ಮವು ಬಂದವ.
ಹಾಂ.
ಯಾವುದು ವ್ಯಾಪಾರ ಇಲ್ಲ, ನೋಡಿ ಕೊಡ್ತೀವಿ.
ಹೌದಾ?
ಹ್ಞೂ.
ಏನು ರೇಟ್ ಹೇಳ್ತಿದ್ರಾ?
ಹಾಂ, ನಾವು 1.50 ಹೇಳ್ತಾವೆ.
ಹಾಂ, 1.50 ಹೇಳ್ತಿದ್ದೀರಾ? ಅಲ್ಲೇನಾಗಿದೆ?
ಹಾಂ, ಒಂದು ಅಲ್ಲಾಗೈತೆ, ಇದು ಎರಡಲ್ಲೂ ಅದಲ್ಲಾಗಿಲ್ಲ.
ಅಲ್ಲೂ ಹಾಂ, ಇದೆಲ್ಲ ಆಗಿಲ್ವಾ?
ಹಾಂ.
ಮನೇಲೆಲ್ಲ ಮೇವೆಲ್ಲ ಏನೇನು ಹಾಕ್ತಿದ್ರ?
ನಾವು ಮನೇಲಿ ಒಣಹುಲ್ಲು, ಬೂಸ, ರವೆ ಬೂಸ, ಜೋಳದ ನುಚ್ಚು, ಅಕ್ಕಿ ನುಚ್ಚು, ಚಕ್ಕೆ ಹಿಂಡಿ, ಹಾಲು, ಬೆಣ್ಣೆ.
ಹಾಂ. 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 ಓಕೆ.
ಎಲ್ಲ.
ಈಗ ಫೈನಲ್ ಅಂದರೆ ಎಷ್ಟು ಕೊಡ್ತೀರಾ?
ಫೈನಲ್ 1.40 ಗಂಟೆ ಬಂದರೂ ಕೊಡ್ತೀವಿ.
1.40.
ಹಾಂ.
ನಂಬರ್ ಹೇಳ್ತೀರಾ ತಮ್ಮದು?
ಹಾಂ, 87 92 09 47 82.
Thank you.
ಹ್ಞೂ.
ಬನ್ನಿ ಸರ್, ಒಂಚೂರು ಹಂಗೆ ತೋರಿಸಿ ನಾವು ನಾಳೆ ಕಟ್ಸಿದ್ರು ಏನಿಲ್ಲ, ಬನ್ನಿ ಹಿಡೀರಿ. ಸಾಬ್ರದು ನಮ್ದು ಪೂರ್ತಿ ಪಾಂಡವಪುರದವರು ನಾವು. ಮಂಡ್ಯ ಇಡೀ 28 ಜಾತ್ರೆನೂ ಓಡಾಡ್ತೀವಿ ವರ್ಷದಲ್ಲಿ.
ಅಣ್ಣ, ನಿಮ್ದು ಯಾವ್ದಣ್ಣ ನ್ಯೂಸ್ ಚಾನಲು?
ನಡಿ.
ನಮ್ಮವೇ ದನ ಹಿಡೀರಿವ.
ಇರಮಾರಿ ಒಂಚೂರ.
ನಮ್ಮ ಹಿಡೀರಿ, ನಮ್ಮ ಚಾನಲ್ವೇ.
ಸರ್ ನಮಸ್ಕಾರ,
ನಮಸ್ತೆ ಸರ್.
ಮಾತಾಡಿ.
ತಮ್ಮ ಹೆಸರು?
ಮೊಹಮ್ಮದ್ ರಫಿ ಅಂತ, ದೊಡ್ಡಬೆಳವಂಗಲ.
ಎಲ್ಲಿಂದ ಬರ್ತಾ ಇದ್ದೀರಾ ನೀವು? ದೊಡ್ಡಬಳ್ಳಾಪುರ.
ದೊಡ್ಡಬೆಳವಂಗಲ.
ಓಕೆ. ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಿದ್ದೀರಾ?
ನಾನು ಹೆಚ್ಚು ಕಡಿಮೆ 50 ವರ್ಷದಿಂದ ಮಾಡ್ತಾಯಿದ್ದೀನಿ.
50 ವರ್ಷದಿಂದ ಮಾಡ್ತಾಯಿದ್ದೀರಾ? ಈಗ ಏನು ಅನ್ಸುತ್ತೆ, ಈಗ ಘಾಟಿ ಜಾತ್ರೆಗೆ ಬಂದಿದ್ದೀರಾ, ಏನು ಅನಿಸ್ತಾ ಇದೆ?
ನಾವು ವರ್ಷ ವರ್ಷ ಬರ್ತಾಯಿರ್ತೀವಿ.
ವರ್ಷ ವರ್ಷ ಬರ್ತಾ ಇರ್ತೀರಾ? ಈಗ ನಿಮಗೆ ಇದು ಕಾಯಮ್ಮ, ಇದು ಬಿಟ್ಟರೆ ಬೇರೆ ಯಾವ ಜಾತ್ರೆಗೆ ಹೋಗ್ತೀರಾ?
ಕಾಯಂ ಕಾಯಂ ಎಲ್ಲ ಜಾತ್ರೆಗೂ ಹೋಗ್ತೀವಿ.
ಎಲ್ಲ ಜಾತ್ರೆಗೆ ಹೋಗ್ತೀರಾ? ಏನು ಚಾರ್ಜ್ ಮಾಡ್ತೀರಾ ಈಗ ಒಂದು ಎತ್ತು ಏನಾದರೂ ಬಂತು ಅಂತಂದರೆ?
ಒಂದು ಜೊತೆಗೆ 600 ರೂಪಾಯಿ.
ಏನು 600 ರೂಪಾಯಿ. ಮನೆ ಹತ್ರನೂ ಹೋಗಿ ಮಾಡಿಕೊಡ್ತೀರಾ?
ಹಾಂ,
ಹಾಂ, ತಮ್ಮ ನಂಬರ್ ಹೇಳ್ತೀರಾ ಹಂಗೆ? ಹಾಂ ಹಾಂ ಹಾಂ.
8117605 893.
Okay, thank you sir.
ಕೆಳಕ್ಕೆ ಹೋಗಿ. ಇವಾಗ ಪಾಂಡವಪುರ ಸರ್, ನರಳ್ಳಿ.
ಎಲ್ಲಿಂದ ಬರ್ತಾಯಿದ್ದೀರಾ? ಪಾಂಡವಪುರದ ಹತ್ರ ನರಳ್ಳಿ. ಏನು ಕೆಲಸ ಮಾಡ್ತೀರಾ ನೀವು?
ಕೊಂಬನ್ ಕೆಲಸ ಮಾಡ್ತೀವಿ, ದನಿನ ವ್ಯಾಪಾರ ಮಾಡ್ತೀವಿ.
ಹಾಂ, ಈ ಯಾವ್ಯಾವ ಜಾತ್ರೆಗೆಲ್ಲ ಹೋಗ್ತಾ ಇರ್ತೀರಾ?
ಹಾಂ, ಎಲ್ಲ ಜಾತ್ರೆಗೆ ಹೋಗ್ತೀವಿ ಸರ್.
ಎಲ್ಲ ಜಾತ್ರೆಗೆ ಹೋಗ್ತಾ
ಇಡೀ ಜಾತ್ರೆ ಎಲ್ಲ ಎಲ್ಲಿ ಕಟ್ತಾವಲ್ಲ ಎಲ್ಲ ಹೋಗ್ತೀವಿ ಸರ್.
ಅಲ್ಲೆಲ್ಲ ಹೋಗ್ತೀರಾ?
ಹಾಂ,
ಈಗ ನಿಮ್ಮ ಹತ್ರ ಕೊಂಬು ಹೊರೆಯೋಕ್ಕೆ ಬಂದರೆ ಏನು ಚಾರ್ಜ್ ಮಾಡ್ತೀರಾ?
ಸಾವಿರ ದನ ಇದ್ದಂಗೆ ತಗೋತೀವಿ ಸರ್.
ದನ?
2000, 3000, 4, ಒಂದು ಪ್ಯಾಚ್ ಹಾಕಿದ್ರೆ 5000, ಹಿಂಗೆಲ್ಲ ತಗೋತೀವಿ ಸರ್.
ಹಾಂ ಹಾಂ. ಇದು ಸ್ವಲ್ಪ ಕಷ್ಟ ಅಲ್ವಾ ಕೆಲಸ?
ಕೆಲಸ ಕಷ್ಟ ಸರ್, ಏನು ಮಾಡಿ, ರೈತರ ಕಷ್ಟ ಇದ್ದೇ ಇದೆ.
ಹಾಂ, ರೈತರ ಕಷ್ಟ ಇದ್ದೇ ಐತೆ.
ಹಾಂ,
ಒಟ್ನಲ್ಲಿ ಮಾಡಿಕೊಡ್ತಾ ಇರ್ತೀರ.
ಮಾಡ್ಕೊಡ್ತಾ ಇರ್ತೀವಿ ಬುದ್ಧಿ ಸರ್.
ಈಗ ಮನೆಗೆಲ್ಲ ಹೋಗಿ ಮಾಡಿಕೊಡ್ತೀರಾ?
ಮನೆ ಮನೆ ತಕೆಲ್ಲ ಹೋಗಿ ಮಾಡ್ತೀವಿ ಸರ್, ಇಲ್ಲೆಲ್ಲ ಬರ್ತೀವಿ.
ಹಾಂ, ಇಲ್ಲೆಲ್ಲ ಬರ್ತೀರಾ?
ಹಾಂ
ಈಗ ತಮ್ಮ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀವಿ ಸರ್. 99 00 99 09 24 ಸರ್.
ಮನೆ ಹತ್ರ ಎಲ್ಲ ಹೋಗಿ ಮಾಡ್ತಾರೆ.
ಹಾಂ, ಮನೆ ತಗೆಲ್ಲ ಹೋಗಿ ಮಾಡ್ತೀವಿ ಸರ್.
Thank you.
ಇತ್ತ ಬಿಡ್ರಿ, ಇತ್ತ ಬಿಡ್ರಿ.
ನಾವು ಮಂಡ್ಯದವ್ರೆ ಕಣ, ಬನ್ರಿ ರೀ. ಚಪ್ರದ ಅಡಿಗೆ ಬೇಡ, ಸ್ವಲ್ಪ ಬಿಸಿಲಿಗಿರಲಿ ಅಂತ. ಹಾಂ, ಅಲ್ಲೇ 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 ನೆನ್ಸು.
ಇತ್ತಾಕ ಹೋಗು.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಕರಿಗೌಡ ಸರ್.
ಕರಿಗೌಡ್ರು. ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಮಂಡ್ಯ ಪಾಂಡವಪುರದಿಂದ ಬಂದಿದ್ದೀವಿ ಸರ್.
ಪಾಂಡವಪುರದ ಹತ್ರ
ಪಾಂಡವಪುರದ ಹತ್ರ ಮೇಲ್ಕೋಟೆ ಹತ್ರ ಒಂದು ಹಳ್ಳಿ ನರಳ್ಳಿ ಅಂತ ಸರ್.
ನರಳ್ಳಿ.
ಹ್ಞೂ
ಈಗ ಘಾಟಿ ಸುಬ್ರಹ್ಮಣ್ಯಕ್ಕೆ ಜಾತ್ರೆಗೆ ಬಂದಿದ್ದೀರಲ್ಲ, ಏನು ಅನಿಸ್ತಾ ಇದೆ ನಿಮಗೆ?
ಸರ್, ನಮಗೆ ಖುಷಿ ಪಡ್ತಾ ಐತೆ. ನಾವೊಂದು 4 ಜೊತೆ 5 ಜೊತೆ ಎಲ್ಲ ನಮ್ಮ ಗುಂಪವರೆಲ್ಲ ಒಂದು 10-15 ಜೊತೆ ಮಾರಿದ್ದೀವಿ.
ಹಾಂ,
ವರ್ಷ ವರ್ಷ ಬರ್ತಿದ್ದೀವಿ. ವರ್ಷ ವರ್ಷ ಬಂದರೂ ನಮಗೆ ಒಳ್ಳೇದಾಯ್ತದೆ ಸರ್.
ಈಗ ಏನಾದ್ರು ತಗೊಂಡ್ರ ಬೇರೆ?
ಇಲ್ಲಿ ನಾವು ಇಲ್ಲಿ ತಗೊಳ್ಳಲ್ಲ, ಇನ್ನು ಉಳ್ದಿರೋ ಊರಿಗೆ ಹಾಕೊಂಡು ಹೋಗಿ ತಿರ್ಗಾ ನೆಕ್ಸ್ಟು ಇನ್ನು ಶಿವಗಂಗೆಗೆ ಬರ್ತೀವಿ.
ಹಾಂ, ಶಿವಗಂಗೆಗೆ ಬರ್ತೀರಾ?
ಹಾಂ
ಈಗ ನಿಮ್ಮ ಮನೆಯಲ್ಲಿ ಈಗ ಮಾರುವಂಥದ್ದು ಕೊಡುವಂಥದ್ದೆಲ್ಲ ಇರುತ್ತೆ ಯಾವಾಗ್ಲೂ?
ಹಾಂ ಸರ್, ಎಲ್ಲ ಇದೆ.
ಯಾವಾಗಲೂ ಇರುತ್ತಾ?
ಹಾಂ, ಯಾವಾಗಲೂ ಒಂದು 2 ಜೊತೆ 3 ಜೊತೆ ಎತ್ತು ಮನೆ ಹತ್ರ ಕಾಯಮಾಗಿರ್ತವೆ.
ಯಾವಾಗಲೂ ಕಾಯಮಾಗಿರುತ್ತಾ?
ಹಾಂ
ನೀವೇನು ಕೆಲಸ ಮಾಡ್ತೀರಾ ಇದರಲ್ಲಿ?
ಸರ್, ನಾವು ಅದೇ ಮಾಮೂಲಿ ರೈತರು, ನಾವು ಕೊಬ್ಬು ಹೊಡೆಯೋದು, ಭತ್ತ ಬೆಳೆಯೋದು ಎತ್ತಲ್ಲಿ, ಮಾಮೂಲಿ ಇಂದಲೂ ಕಟ್ಟಡನೇ ಇನ್ನೂ ಇದ್ದೀವಿ.
ಹಾಂ ಹಾಂ, ಹೌದಾ?
ಹ್ಞೂ
ಈಗ ಮನೆಯಲ್ಲಿ ಎಷ್ಟು ಜೊತೆ ಇದೆ ಸರ್ ಈಗ ಸದ್ಯಕ್ಕೆ?
ಸರ್, ಈಗ ಒಂದು ಜೊತೆ ಒಂಟಿ ಇದೆ, ಒಂದು ಜೊತೆ ಒಂಟಿ ಇದೆ.
ಒಂದು ಜೊತೆ ಒಂಟಿ ಇದೆ. ಈಗ ಇಲ್ಲಿ ಮಾರಾಟಕ್ಕೆ
ಇಲ್ಲಿ ಮಾರಾಟಕ್ಕೆ ಒಂದು 6 ಜೋಡಿ ತಂದಿದ್ದ, 4 ಜೋಡಿ ಕೊಟ್ಟಿದ್ದೀನಿ, ಇನ್ನು 2 ಜೋಡಿ ಇದೆ
ಈಗ ನೀವು ಕೈಲಿ ಇಟ್ಕೊಂಡಿದ್ದೀರ, ಏನೆಲ್ಲ ಆಗಿದೆ ಇದಕ್ಕೆ?
ಸರ್. ಅಲ್ಲಾಗಿಲ್ಲ, ಇನ್ನೂ ಅಲ್ಲಾಗಿಲ್ಲ ಸರ್.
ಎಲ್ಲ ಆಗಿಲ್ಲ ಸರ್. ಇನ್ನೂ ಅಲ್ಲಾಗಿಲ್ವಾ? ಏನು ರೇಟ್ ಹೇಳ್ತಾ ಇದ್ದೀರಾ?
ಇವಕ್ಕೆ 1.20 ಹೇಳ್ತಾ ಇದ್ದೀನಿ.
1.20 ಹೇಳ್ತಾ ಇದ್ದೀರಾ.
ಹ್ಞೂ ಫೈನಲ್ಲು ಅಂದರೆ ಒಂದು ಮೇಕೆ ಬಂದರೆ ಕೊಡ್ತೀವಿ ಸರ್.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ? ಒಂದು ಮೇಲೆ ಏನೇನು ಮೇವು ಹಾಕ್ತಿದ್ದೀರಾ ಮನೆಯಲ್ಲಿ?
ಹಾಂ, ಒಂದ್ರ ಮೇಲೆ ಸರ್. ಇವಕ್ಕೆ ರವೆ ಬೂಸ, ಕಡಲೆ ಹಿಂಡಿ, ಬೀಡ್ಸು, ನುಚ್ಚು ತುಪ್ಪನೂ ಕೊಡ್ತೀವಿ ಒಂದೊಂದು ಸ್ವಲ್ಪ.
ಹಾಂ ಹಾಂ ಹಾಂ, ಓಕೆ. ತುಪ್ಪನ ಕೊಡ್ತೀರಾ?
ಹ್ಞೂ,
ತುಪ್ಪ ಹಾಲು ಎಲ್ಲ ಕೊಡ್ತೀವಿ.
ತುಪ್ಪ ಹಾಲು ಎಲ್ಲ ಕೊಡ್ತೀರಾ? ಮೊಟ್ಟೆ?
ಮೊಟ್ಟೆನೂ ಕೊಡ್ತೀವಿ ಸರ್.
ಮೊಟ್ಟೆನೂ ಕೊಡ್ತೀವಿ.
ಓಕೆ. ಈಗ ತಮ್ಮ ನಂಬರ್ ಹೇಳ್ತೀರಾ ಹಂಗೇನಾ?
9008539411.
ಹಾಂ.
Okay sir.
ಬೇಕಾದ್ರೆ ರೋಡ್ಗೆ ಹೊಡ್ಕೊಡ್ತೀವಿ ಬಿಡಿ.
ಬೇಡ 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 ಸರ್. ಸರ್, ವ್ಯಾಪಾರ ಎಲ್ಲ ಹೇಗೆ ನಡೀತಾ ಇದೆ?
ಸರ್ ಪರವಾಗಿಲ್ಲ ಸರ್, ಸುಮಾರು ನಡೀತೈತೆ
ನೀವು ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಸರ್. ಇವತ್ತು ಸ್ಟಾರ್ಟು, ನೆಕ್ಸ್ಟ್ ನಮ್ಮ ಮೈಸೂರು ಕಡೆ ಚುಂಚನಕಟ್ಟೆ ನಡೆಯುತ್ತೆ.
ಹಾಂ. ಚುಂಚನಕಟ್ಟೆ ಯಾವಾಗ?
ಚುಂಚನಕಟ್ಟೆ 1ನೇ ತಾರೀಕು ಸೇರುತ್ತೆ.
1ನೇ ತಾರೀಕು ಹೊಸ ವರ್ಷ.
ಅದರಿಂದ ನೆಕ್ಸ್ಟ್ ಒಂದು 5 ದಿನ ಬಿಟ್ಟು ಬೂಕ ಸೇರುತ್ತೆ. ಆಮೇಲೆ ಒಂದು ವಾರ ಬಿಟ್ಟು ಇಲ್ಲಿ ಕ್ಯಾಮ್ನಲ್ಲಿ ಸೇರುತ್ತೆ.
ಹಾಂ.
ಆಮೇಲೆ ಬಿಟ್ಟರೆ ನಮ್ಮ ಕಡೆ ಟಿ ನರಸೀಪುರ ಸೈಡು ಅಲ್ಲಿ ಮುಡ್ತರ ಸೇರುತ್ತೆ.
ಮುಡುಕ್ತಾರೆ.
ಆ ಮುಡ್ತರ ಮುಗೀತಂದ್ರೆ ಸಿದ್ಧಗಂಗೆ ಜಾತ್ರೆ ಸುಮ್ಮನೆ ನಡೀತಾನೆ ಇರ್ತವೆ. ಇನ್ನು ಎಲ್ಲ ಕಡೆ ಹೋಗ್ತಾ ಇರ್ತೀವಿ sir.
ನೀವೆಲ್ಲ ಕಡೆ ಹೋಗ್ತಾ ಇರ್ತೀರಾ? Okay sir, thank you. ನೋಡ್ರಿ, ಜಾತ್ರೆ ಎಲ್ಲ ಹೆಂಗೆ ನಡೀತಾ ಇದೆ?
ಏನೋ ಸುಮಾರಾಗಿ ನಡೀತು ಸರ್, ಚೆನ್ನಾಗಲೇ ನಡೀತು.
ಹಾಂ
ಕೆಲವು ಮಾರಿದ್ವು, ಕೆಲವು ಮಾರಿಲ್ಲ. ಚೆನ್ನಾಗಿ ವ್ಯವಹಾರ ನಡೀತು.
ಹಾಂ. ನೀವು ಯಾವೂರು?
ನಮ್ಮದು ದೊಡ್ಡಬಳ್ಳಾಪುರ ತಾಲೂಕು, ಸಾಸಲು ಹೋಬಳಿ, ಆರುಡಿ ಪೋಸ್ಟು.
ದೊಡ್ಡಬಳ್ಳಾಪುರ ತಾಲೂಕು. ಹಾಂ. ಎಷ್ಟು ಜೊತೆ ಕರ್ಕೊಂಡು ಬಂದಿದ್ದೀರಾ ಎತ್ತುಗಳನ್ನ?
ಇಲ್ಲೊಂದು 5-6 ಜೊತೆ ಬಂದಿದ್ವಿ, ಇನ್ನೊಂದು 3 ದನ ಉಳ್ಕೊಂಡವೆ.
ಹಾಂ. ಈಗ ಅಲ್ಲಿ ನಿಮ್ಮ ಹಿಂದ್ಗಡೆ ಇರೋದು ನಿಮ್ಮದೇನಾ?
ನಮ್ಮದೇ ಒಂದಲ್ಲು
ಏನೆಲ್ಲಾಗಿದೆ ತೋರಿಸಿ ನಡೀರಿ. ಏನಾಗಿದೆ ಇದು?
4600, 40,600.
40,600.
ಹ್ಞೂ, ಹಾಕಿಲ್ಲ, ಇನ್ನೂ ಹಾಕಿಲ್ಲ.
ಅಲ್ಲಿ ಎಷ್ಟಾಗಿದೆ? ಇನ್ನೂ ಹಾಕಿಲ್ಲ. ಅಂದರೆ ಇದು ಒಂಟಿನಾ?
ಒಂಟಿ
ಓಕೆ ಓಕೆ. ಏನಾರು ಜೊತೆ ಮಾಡ್ತೀರಾ ಇಲ್ಲ
ಇಲ್ಲ, ಜೊತೆ ಮಾಡಬೇಕು.
ಮಾಡಬೇಕು?
ಹ್ಞೂ,
ತಮ್ಮ ನಂಬರ್ ಹೇಳ್ತೀರಾ?
ಫೋನ್ ನಂಬರಾ
ಹೇಳಿ.
8 6 6 0 7 9 3 8 4 5.
ಹಾಂ. ಹ್ಞೂ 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 ಹ್ಞೂ. Okay, thank you.
ಅಂದ್ರೆ.
ಹಾಂ.
ನಮಸ್ಕಾರ.
ತಮ್ಮ ಹೆಸರು?
ಹೇಮಂತ್ ಕುಮಾರ್. ಹೇಮಂತ್ ಕುಮಾರ್.
ಎಲ್ಲಿಂದ ಬರ್ತಾಯಿದ್ದೀರಾ?
ತುಮಕೂರು ತಾಲೂಕು ಜನಪನಹಳ್ಳಿ.
ಹೌದಾ?
ಈಗ ಕೈಲಿ ಹಿಡ್ಕೊಂಡಿದ್ದಾರಲ್ಲ ಸರ್, ಏನೆಲ್ಲಾಗಿದೆ ಅದಕ್ಕೆ?
ಸರ್ ನಾಲ್ಕಲ್ಲು.
ನಾಲ್ಕಲ್ಲು. ಜೊತೆನಾ ಓರಿನಾ ಇಲ್ಲ ಸಿಂಗಲ್ಲ?
ಸರ್ ಸಿಂಗಲ್ಲು.
ಸಿಂಗಲ್ಲು.
ಹ್ಞೂ, ಬಿತ್ತನೆವರಿ.
ಬಿತ್ತನೆ ಓರಿ. ಏನು ರೇಟ್ ಹೇಳ್ತಿದ್ದೀರಾ?
1.80 ಹೇಳ್ತಾ ಇದ್ದೀವಿ.
1.80. ಒಂದಕ್ಕೂ ಒಂದೊಂದು ಎಂಬತ್ತಾ?
ಹಾಂ, ಒಂದಕ್ಕೂ ಒಂದೊಂದು 80.
ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಸರ್ 1.5.
ಒಂದೂವರೆಗೆ ಬಿಡ್ತೀರಾ? ಏನೇನು ಮೇವು ಹಾಕ್ತಿದ್ದೀರಾ?
ಸರ್ ರಾಗಿ ಹುಲ್ಲು, ಜೋಳ, ನೆಲ್ಲುಲ್ಲು, ಕೈ ತಿಂಡೆ ಬೂಸ, ರವೆ ಬೂಸ, ಹುಳಿ ನುಚ್ಚು, ಜೋಳದ ನುಚ್ಚು, ಒಂದು 5-6 ಥರದ ಕಾಳು.
ಹಾಂ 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 ಹ್ಞೂ 5-6 ಥರದ ಕಾಳು.
ಹ್ಞೂ, ಹಾಲು ಮೊಸರು ಏನಿಲ್ಲ ಸರ್, ಕರುಗಳಿಗೆ ಮಾತ್ರ.
ಹಾಲು, ಮೊಸರು, ಇದಕ್ಕೆ ಮೊಟ್ಟೆ?
ಮೊಟ್ಟೆ ಎಲ್ಲನ ಒಂದು 6-7 ಹೊಸ ಬಂದರೆ ಹಾಕ್ತೀವಿ ಅಷ್ಟೇ, ಇಲ್ಲಾಂದ್ರೆ ಹಾಕಲ್ಲ.
ಹೌದಾ? ಓಕೆ. ಮನೆ ಈಗ ಓರಿ ಬಗ್ಗೆಲ್ಲ ಮನೆ ಹತ್ರ ಬರ್ತಾಯಿದ್ದೀರಾ, ಬಿಡ್ತಾಯಿದ್ದೀರಾ?
ಹಾಂ ಹಾಂ ಸರ್ 400 ರೂಪಾಯಿ.
ಏನು ರೇಟ್ ಚಾರ್ಜ್ ಮಾಡ್ತಾಯಿದ್ದೀರಾ? 400 ರೂಪಾಯಿ. ಅಕಸ್ಮಾತ್ ಫೇಲ್ ಆಯಿತು ಅಂದರೆ ಎರಡನೇ ಸರಿ ಬಂದರೆ ಫ್ರೀನಾ ಇಲ್ಲ?
ಹಾಂ, ಫ್ರೀ ಫ್ರೀ.
ಫ್ರೀನಾ? ಈಗ
ತಿಂಗಳೊಳಗೆ 3 ಸಲ ಬಂದರೂ ಫ್ರೀನೇ
ತಿಂಗಳೊಳಗಡೆ 3 ಸರಿ ಬಂದರೆ ಫ್ರೀನಾ?
ಫ್ರೀನೇ.
ಈಗ 1.80 ಹೇಳ್ತಿದ್ರೆ 1.50ಕ್ಕೆ ಬಂದರೆ ಬಿಡ್ತೀರಾ?
1.80, 1.50 ಬಂದರು.
ತಮ್ಮ ನಂಬರ್ ಹೇಳ್ತೀರಾ?
6363448343.
Thank you. ಹಂಗೆ ರೀ, ಬನ್ನಿ ಒಂದು ಫೋಟೋ ಹೊಡ್ಕೊಡ್ತೀನಿ. ಸರ್ ನಮಸ್ಕಾರ.
ಕೊಡೋದು ಹೇಳ್ರಿ.
ನಮಸ್ಕಾರ. ಏನು ಎತ್ತು ನೋಡೋಕೆ ಬಂದಿದ್ದೀರಾ?
ಹಾಂ, ಎತ್ತು ನೋಡೋಕೆ ಬಂದ್ವಿ.
ಯಾವ ಊರು ಸರ್?
ನಮ್ಮದು ವಿಶ್ವೇಶ್ವರ ಮುದ್ದೇನಹಳ್ಳಿ,
ಮುದ್ದೇನಹಳ್ಳಿ, ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ.
ಏನು ಅನ್ನಿಸ್ತದೆ ಜಾತ್ರೆ ಬಗ್ಗೆ? ಏನು ಅನಿಸ್ತದೆ?
ಏನು ವ್ಯಾಪಾರ ಸರಿಗೆ ಆಗ್ತದೆ ಅಂತ ಅನಿಸ್ತದೆ.
ಸರಿಯಾಗಿ ಆಗ್ತಾಯಿದೆ. ನೀವೇನಾದ್ರು ತಗೊಂಡ್ರಾ ಇಲ್ಲ ಇನ್ನೂ ತಗೋಬೇಕಾ?
ಇನ್ನೂ ತಗೊಬೇಕು, ಯಾವ ಆಗೋಲ್ಲ.
ಯಾವತ್ತು ಬಂದ್ರಿ?
ಇವಾಗ ಬಂದಿದ್ದೆ.
ಇವಾಗಲೇ ಬಂದ್ರಾ? ಈಗ ನೋಡ್ತಾ ಇದ್ದೀರಾ, ಏನು ಹೇಳ್ತಾ ಇದ್ದಾರಾ?
1.30.
1.30. ನೀವೆಷ್ಟು ಕೇಳ್ತಾ ಇದ್ದೀರಾ?
ಇನ್ನೂ ಇಲ್ಲ, ಏನು ಕೇಳಲ್ಲ.
ಇನ್ನೂ ಕೇಳಿಲ್ಲ. ನೋಡ್ತಾ ಇದ್ದೀರಾ ಇನ್ನು?
ನೋಡ್ತಾ
ಇದು ಬಿಟ್ಟರೆ ಬೇರೆ ಯಾವ ಜಾತ್ರೆಗೆ ಹೋಗ್ತೀರಾ ನೀವು?
ಕೆಮೇನಹಳ್ಳಿ.
ಕ್ಯಾಮನಹಳ್ಳಿ. ಎಲ್ಲಿ ಜಾಸ್ತಿ ಕಟ್ಟುತ್ತೆ? Kyamanahalli. Okay sir, thank you.
ಸರ್ ನಮಸ್ಕಾರ, ಯಾವರು?
ನಮ್ಮದು ತಮ್ಮೇನಹಳ್ಳಿ, ದೊಡ್ಡಬಳ್ಳಾಪುರ ತಾಲೂಕು, ದೊಡ್ಡಬಳ್ಳಾಂಗ್ಲ ಹೋಬಳಿ.
ತಮ್ಮೇನಹಳ್ಳಿ ಎಲ್ಲಿ ಬರುತ್ತೆ? ಹೌದಾ? ಎಷ್ಟು ದಿನ ಆಯಿತು ಸರ್ ಜಾತ್ರೆಗೆ ಬಂದು?
ಆಲೆ ನಾವು ಒಂದು 4 ದಿನ ಆಯಿತು.
4 ದಿನ.
ಹಾಂ, ನಾವು 2 ಜೊತೆ ಹಾಕಿದ್ವಿ.
ಎಷ್ಟು ಜೊತೆ ಎತ್ತ ಕಟ್ಕೊಂಡು ಬಂದ್ರ? ಎಷ್ಟು ಮಾರಾಟ ಆಯಿತಾ?
ಹಾಂ, ಆಯಿತು, 2 ಆಯಿತು.
ಎರಡು ಆಯಿತಾ? ಈಗ ಏನಾರು ತೊಗೊಂಡ್ರ ಹೊಸ್ದಾಗಿ?
ಈಗ ಒಂದು ಇದೊಂದು ತಗೊಂಡ್ವಿ, ಇದು 45 ಆಯಿತು.
ಎಷ್ಟಕ್ಕೆ ತೊಗೊಂಡ್ರಿ? 45 ಆಯಿತಾ?
ಹಾಂ, ಒಂಟಿ
ಒಂಟಿ ಜೊತೆ ಹಾಕ್ಬೇಕಾ?
ಜೊತೆಗೆ ಹಾಕ್ಬೇಕು.
ಹಾಕಬೇಕು. ಇಲ್ಲೇ ಹುಡುಕ್ತಾ ಇದ್ರಲ್ಲ, ಬೇರೆ ಕಡೆ ಹೋಗ್ತೀರಾ?
ಇಲ್ಲೇ ಹುಡುಕ್ತಾ ಇದೀವಿ, ಸಿಕ್ಕಲಿಲ್ಲ.
ಸಿಕ್ಲಿಲ್ವಾ?
ಸಿಕ್ಕಲ್ಲ, ಬೇರೆ ಕಡೆ ಎಲ್ಲ ನೋಡ್ಬೇಕು.
ಬೇರೆ ಕಡೆ ಎಲ್ಲೋ ಹೋಯ್ತೀರಾ? ನೋಡ್ಬೇಕಾ?
ಹಾಂ, ಜಾತ್ರೆ ಬಗ್ಗೆ ಫುಲ್ಲು ಡಿಮ್ಯಾಂಡ್ ಆಯಿತು,
ಜಾತ್ರೆ ಬಗ್ಗೆ ಏನು ಅನಿಸ್ತದೆ? ಡಿಮ್ಯಾಂಡ್ ಆಯಿತಾ? ಚೆನ್ನಾಗಿ ನಡೀತಾ?
ಚೆನ್ನಾಗಿ ನಡೀತು, ಎಲ್ಲ ಚೆನ್ನಾಗಿ ನಡೀತು.
ಎಲ್ಲ ವ್ಯವಸ್ಥೆ, ನೀರು ನೆರಳು ಎಲ್ಲ ಇದೆಯಾ? Okay sir, thank you.
ಹಾಂ.
100 ರೂಪಾಯಿಗೆ ಹಾಕೊಳ್ಳ, 100 ರೂಪಾಯಿಗೆ ಹಾಕೊಳ್ಳ, 400. ಅಣ್ಣ ಮಾರಲ್ಲ, ಇನ್ನೂ ಮಾರಾಕಿಲ್ಲ, ಸುಮ್ಮನೆ ಹಿಂಗೆ ಹಿಡ್ಕೊಂಡು ನಿಂತಿರೋದು ನಾನು.
ಏನು ಸರ್ ವ್ಯಾಪಾರ ಜೋರಾ?
ಸರ್ ಪರವಾಗಿಲ್ಲ ಸರ್, ಪರವಾಗಿಲ್ಲ.
ಹಾಂ, ಪರವಾಗಿಲ್ವಾ? ಎಷ್ಟು ದಿನ ಆಯಿತು ಇಲ್ಲಿಗೆ ಬಂದು?
5 ದಿನ ಆಯಿತು ಸರ್.
5 ದಿನ ಆಯಿತಾ?
ಹಾಂ,
ಏನು ಅನ್ನಿಸ್ತದೆ ಜಾತ್ರೆ?
ಜಾತ್ರೆ ಸೂಪರ್ ಸರ್. ನಮ್ಗೆ ಜಾತ್ರೆ ವರ್ಷ ವರ್ಷ ಮಿಸ್ ಮಾಡದೆ ಬರ್ತೀವಿ.
ಇದು ಬಿಟ್ಟರೆ ಎಲ್ಲಿಗೆ ಹೋಗ್ತೀರಾ?
ಇನ್ನೇನ 7 ವರ್ಷದಿಂದ ಬರ್ತಾವೆ ಸರ್, 8 ವರ್ಷದಿಂದ.
ಈಗ ನಿಮ್ಮ ಹತ್ರ ಎಲ್ಲ ಐಟಮ್ ಸಿಗುತ್ತಾ ದನಗಳು ಬೇಕು ಅಂದರೆ?
ಹಾಂ, ಎಲ್ಲ ಎಲ್ಲ ಪ್ರತಿಯೊಂದು ಸಿಗ್ತಾವೆ.
ಏನೇನು ಸಿಗುತ್ತೆ?
ಮೂಗ್ದಾರ, ಹಗ್ಗ, ಹುಳ ಹಗ್ಗ, ದೊಡ್ಡ ಹಗ್ಗ, ಎಲ್ಲ ಪ್ರತಿಯೊಂದು ಐಟಮು ದನಗಳ ಐಟಮು ಸಿಗ್ತಾವೆ.
ಹಾಂ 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 ಹಾಂ,
ಗೆಜ್ಜೆ ಸರ್,
ರೀಸನಬಲ್ ಸಿಗುತ್ತಾ? ಸ್ವಲ್ಪ ರೀಸನಬಲ್ ಆಗಿ.
ಹಾಂ, ಗೆಜ್ಜೆ ಐಟಮು, ಪುನಃ ಡಿಸೈನ್ ಐಟಮ್ ಎಲ್ಲ ಸಿಗುತ್ತೆ.
ಹಾಂ, ಹೌದಾ? ನಂಬರ್ ಹೇಳ್ತೀರಾ ನಿಮ್ಮದು?
81 83 84 43 30 sir.
Thank you.
Thank you sir.
ಖಾಲಿ ಮಾಡ್ರಿ, ಅದನ್ನ ಮಾಡಂದ್ರೆ ಅದನ್ನ ಹಾಕಂದ್ರೆ.
ಹಲೋ
ನಮಸ್ಕಾರ ಹೇಳಿ.
ಸರ್, ಇದು ನೀವು ಪ್ರತಿ ವರ್ಷ ಏನು ದೇವಸ್ಥಾನಕ್ಕೆ ಬರ್ತಕ್ಕಂಥ, ದನಗಳ ಜಾತ್ರೆಗೆ ಬರ್ತಕ್ಕಂಥ
ದನ ಸಾರ್ವಜನಿಕರಿಗೆ, ದನಗಳ ಖರೀದಿ ಮಾಡೋ ಬಂದವರಿಗೆ ಎಲ್ಲರಿಗೂ ಉಚಿತವಾಗಿ ಇರೋದು.
ಉಚಿತವಾಗಿ ಪ್ರಸಾದ ರೀತಿಲಿ ಎಲ್ಲ ಕೊಡ್ತಾಯಿದ್ರ.
ಪ್ರಸಾದ, ನೀರು ಎಲ್ಲ ವ್ಯವಸ್ಥೆ ಇದೆ.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ರಿ ಸರ್?
2 ವರ್ಷ ಇದೆ ಮುಂಚೆ. ಹ್ಞೂ, 2 ವರ್ಷದಿಂದ ಆಗ್ತಾಯಿದೆ.
ಅಂದರೆ ಘಾಟಿಲಿ ಮಾತ್ರ ಮಾಡ್ತೀರಲ್ಲ, ಬೇರೆ ಕಡೆನೂ ಮಾಡ್ತೀರಾ?
ಘಾಟಿಲ್ಲ ಅಷ್ಟೇ ಸರ್, ಇಲ್ಲೇ 3 ಕಡೆ ಆಗ್ತಾಯಿದೆ.
ಘಾಟಿಲಿ. ಓಕೆ, ಎಲ್ಲೆಲ್ಲಿ?
ಇಲ್ಲೊಂದು ಮುಂದೆ ಒಂದು ಸರ್ಕಲ್ ಇದೆ, ಅಲ್ಲಿ ಫ್ರಂಟ್
ಹಾಂ, ಘಾಟಿಲೇ ನೀವು ಮೂರು ಕಡೆ, ಮೂರು, ಹಾಂ, ಅಂದರೆ ಮೂರು ಕಡೆ ನೀವು ಕೊಡ್ತಾಯಿದ್ದೀರಾ.
3 ಬ್ರಾಂಚ್ ಮಾಡಿದ್ದಾರೆ.
ಅಂದರೆ ಪ್ರತಿ ವರ್ಷದಿಂದ ಪ್ರತಿ ವರ್ಷ ಮಾಡ್ತಾಯಿದ್ದೀರಾ?
ಪ್ರತಿ ವರ್ಷ ಮಾಡ್ತೀವಿ.
ಹಾಂ ಸರ್, ತಮ್ಮ ಹೆಸರು?
ಗಂಗಾಧರ್ ಅಂತ.
ಹಾಂ ಸರ್, ತಮ್ಮ ಊರು ಯಾವುದು?
ನಾವು ಈಗ ಪ್ರೆಸೆಂಟ್ ಈಗ ಇರೋದಿಲ್ಲ.
ನೀವು ಘಾಟಿನಾ? Okay sir, thank you
ಹೌದು.
ಇದನ್ನ ತೆಗೆ
sir. ಏನು ಅನಿಸುತ್ತೆ ನಿಮಗೆ ಈ ಕೆಲಸ ಮಾಡ್ತಾ ಇದ್ದೀರಲ್ವ, ಏನು ಅನಿಸುತ್ತೆ ನಿಮಗೆ?
ನಿಮಗೆ ಕೊಡೋದಕ್ಕೆ
ಖುಷಿ ಅನಿಸುತ್ತೆ?
ಖುಷಿ ಆಗುತ್ತೆ.
ಈಗ ಎಲ್ಲರೂ ನೋಡಿ ಎಲ್ಲ ಕಮರ್ಷಿಯಲ್ ಆಗಿ ನೋಡ್ತಾರೆ, ಎಲ್ಲ ಹಣ ಮಾಡಬೇಕು ಅಂತ ನೋಡ್ತಾರೆ. ಆದರೆ ನೀವು ಇಲ್ಲಿ ಬಂದಿರೋರು ಎಷ್ಟು ಅಂತ ನಿಮಗೆ ಕೌಂಟ್ ಸಿಗೋದಿಲ್ಲ.
ಹೌದೌದು,
ಆದ್ರೂ ನೀವು ಒಂದು ಸೇವೆ ಮಾಡ್ತಾ ಇದ್ದೀರಲ್ವ, ಏನು ಅನಿಸುತ್ತೆ ನಿಮಗೆ?
ಭಾರಿ ಖುಷಿ ಆಗುತ್ತೆ.
ನಿಮಗೆ ದೇವರು ತುಂಬ ಹುಷಾರು.
ಖುಷಿ ಆಗುತ್ತೆ. ದೇವ್ರು ಕೊಟ್ಟಿದ್ದನ್ನ ಹಂಚಬೇಕು.
ದೇವ್ರು ಕೊಟ್ಟಾನೆ ತುಂಬ ಆಶೀರ್ವಾದ, ಜನಗಳಿಗೆ ಸಹಾಯ ಮಾಡ್ತಾಯಿದ್ದೀವಿ.
Okay sir, thank you.
okay, ಏನೋ ದೇವ್ರದಿಂದ.
Thank you sir.
ಹಾಂ.
ಭಾನುವಾರ ಬಿಟ್ಟಿದ್ರು ದೊಡ್ಡ ಮೇಲೆ.
Sir ನಮಸ್ಕಾರ, ತಮ್ಮ ಹೆಸರು?
ಜೈಶಂಕರ್ ಅಂತ.
ಎಲ್ಲಿಂದ ಬರ್ತಾಯಿದ್ದೀರಿ ಸರ್?
ನಾವು ದೊಡ್ಡಬಳ್ಳಾಪುರ ಸರ್, ಆ ಟೌನ್.
ದೊಡ್ಡಬಳ್ಳಾಪುರ ಟೌನಾ? ಓಕೆ, ಎಷ್ಟು ಜೊತೆ ಏರ್ಗಳು ಕರ್ಕೊಂಡು ಬಂದಿದ್ದೀರಾ?
ನಾವು 3 ಜೊತೆ ತಂದಿದ್ದು, 2 ಜೊತೆ ವ್ಯಾಪಾರ ಆಗಿದೆ, ಇದೊಂದು ಜೊತೆ ಇದೆ.
ಏನು ವ್ಯಾಪಾರ ಆಗಿದೆಯಲ್ಲ? ಏನೆಲ್ಲ ಆಗಿದೆ ಸರ್ ಇದು?
ನಾಲ್ಕು ನಾಲ್ಕಲ್ಲ,
ನಾಲ್ಕು ನಾಲ್ಕಲ್ಲಿ. ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು 2.10 ಹೇಳ್ತಾ ಇದ್ದೀವಿ.
2.60 ಹೇಳ್ತಾರೆ. ಫೈನಲ್ಲ
ಫೈನಲ್ಲು 1.60 ಆದರೆ ಕೊಡ್ತೀವಿ.
1.60 ಆದರೆ ಕೊಡ್ತಾರೆ. ಮೇವೇನೆಲ್ಲ ಏನೇ ಹಾಕ್ತೀರಾ ಮೇವು?
ಮೇವು ರಾಗಿ ಹುಲ್ಲು, ಗೋಧಿ ಬೂಸ, ರವೆ ಬೂಸ, ಶೇಂಗಾ ಹಿಂಡಿ.
ಹಾಂ, ಓಕೆ. ಫೈನಲ್ ಅಂದರೆ ಎಷ್ಟು ಕೊಡ್ತೀರಾ ಸರ್ ಇದು?
ಫೈನಲ್ 1.60 ಆದರೆ ಕೊಡ್ತೀವಿ ಸರ್.
1.60. ತಮ್ಮ ನಂಬರ್ ಹೇಳ್ತೀರಾ?
9591928705.
Thank you sir.
ಎಷ್ಟೊತ್ತಾಗ್ತದೆ?
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ಹರೀಶ್ ಅಂತ.
ಎಲ್ಲಿಂದ ಬರ್ತಾಯಿದ್ದೀರಾ?
ದೊಡ್ಡಬಳ್ಳಾಪುರ ತೆರಂಬಿದಿ.
ತರೆಂಬೇರಿ. ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಸರ್, ನಾವು ಒಟ್ಟು 7 ಜೊತೆ ಹಾಕೊಂಬಂದಿದ್ವಿ.
ಹಾಂ, ಎಷ್ಟು ಜೊತೆ ವ್ಯಾಪಾರ ಆಗಿದೆ?
ಹಾಂ, 7 ಜೊತೆನೂ ಕೊಟ್ವಿ, ಇಲ್ಲಿ 2 ಜೊತೆ ತೊಗೊಂಡಿದ್ದೀವಿ.
ಎರಡು ಜೊತೆ ತೊಗೊಂಡ್ರಾ?
ಹಾಂ ಸರ್, ಎಲ್ಲ 2 ಲಕ್ಷ, 2.5 ಲಕ್ಷ, 1.95, 1.80.
ಏನು ರೇಟ್ ಆಗಿದೆ ಸರ್ ಇದು? ಹಾಂ, ಅಲ್ಲ, ನೀವು ಯಾವ ರೇಟಿಗೆ ತೊಗೊಂಡ್ರಿ?
ಸರ್, ಇವು 1,95,000ಕ್ಕೆ ತೊಗೊಂಡಿದ್ದೀವಿ ಇಲ್ಲೇ ಜಾತ್ರೆನಾಗೆ.
ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಎರಡೆರಡಲ್ಲು ಸರ್ ಈಗ.
ಹೌದಾ? ಇದು ಹೌದಾ?
ಇದು 4 ನಾಲ್ಕಲ್ಲು. ಹಾಂ ಸರ್, ಇದು 1,75,000ಕ್ಕೆ ತಂದಿರೋದು ಸರ್.
ಇದಕ್ಕೆ ಎಷ್ಟು ಕೊಟ್ರಿ? 1,75,000 ತೊಗೊಂಡ್ರಾ?
75,000. ಹೌದು ಸರ್.
Okay okay. ಈಗ ನಿಮಗೆ ನೀವು ಮಾರಾಟ ಮಾಡೋದ್ರಲ್ಲ ಏನು ಲಾಭ ಆಯಿತಾ? ಏನು
ಪರವಾಗಿಲ್ಲ ಸರ್, ಒಂದು ಮಟ್ಟಿಗೆ ಲಾಭನೇ.
ಒಂದು ಮಟ್ಟಿಗೆ ಲಾಭ ಆಯಿತಾ?
ಹೌದು ಸರ್.
ನೀವು ಮನೆಯಲ್ಲೆಲ್ಲ ಸಾಕ್ತೀರಾ?
ಹೌದು ಸರ್, ಸಾಕ್ತೀವಿ
ಅಂದರೆ ಈಗ ಮಾರಾಟಕ್ಕೋಸ್ಕರನೇ ಸಾಕ್ತೀರಾ?
ಸರ್. 2 ಜೊತೆ ಇದ್ದೇ ಇರುತ್ತೆ ಮನೆಯಲ್ಲಿ ಯಾವಾಗೂ.
ಎರಡು ಜೊತೆ ಇದ್ದೇ ಇರ್ತಾರೆ.
ವರ್ಷ ಪೂರ್ತಿ 2 ಜೊತೆ ಊರು ಇದ್ದೇ ಇರ್ತೈತೆ
ಓಕೆ, ಏನೇನು ಮೇವು ಹಾಕ್ತೀರಾ?
ಸರ್. ನಾವು ರಾಗಿ ಹುಲ್ಲು ಹಾಕ್ತೀವಿ, ಒಳ್ಳೆ ತಿಂಡಿ, ಕೈ ತಿಂಡಿ ಕೊಡ್ತೀವಿ.
ಹಾಂ ಹಾಂ ಹಾಂ.
ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಹಿಟ್ಟು, ಕಡಲೆ ಒಟ್ಟು ಎಲ್ಲ ಹಾಕ್ತೀವಿ ಸರ್.
ಈಗ ನಿಮ್ಮ ಮನೇಲಿ ಬಂದರೆ ಮಾರಾಟ ಮಾಡುವಂಥ ಎತ್ತುಗಳು ಸಿಗುತ್ತೆ ಹಂಗಾದ್ರೆ?
ಎನಿ ಟೈಮ್ ಸಿಗುತ್ತೆ ಸರ್.
ಎನಿ ಟೈಮ್ ಸಿಗುತ್ತೆ.
ಹೌದು.
ತಮ್ಮ ನಂಬರ್ ಹೇಳ್ತೀರಾ?
9844097143.
Okay sir, thank you.
Okay sir.
ನಮಸ್ಕಾರ ಸರ್, ಮೋಹನ್ ಕುಮಾರ್ ಅಂತೇಳಿ, ದೊಡ್ಡಬಳ್ಳಾಪುರದ ಹತ್ರ ಹಸನಘಟ್ಟ ಅಂತೇಳಿ
ತಮ್ಮ ಹೆಸರು? ಎಲ್ಲಿಂದ ಬರ್ತಾಯಿದ್ದೀರಾ ಸರ್? ಈಗ ಜಾತ್ರೆಗೆ ಬಂದಿದ್ರಲ್ಲ, ಏನು ಅನಿಸ್ತದೆ ನಿಮಗೆ?
ಸರ್. ಜಾತ್ರೆ ಒಳ್ಳೆ ಚೆನ್ನಾಗಾಯಿತು, ಒಳ್ಳೆ ವ್ಯಾಪಾರ ಆಯಿತು, ಒಳ್ಳೆ
ಹಾಂ, ಓಕೆ. ಈಗ ನೀವು ಕೈಲಿ ಇಟ್ಕೊಂಡಿದ್ರಲ್ಲ, ಏನು ಸರ್ ಇದು? ಏನು?
ಸರ್. ಇದು ಬೀಜದೋರಿ ನಾಲ್ಕಲ್ಲಿದು, ಇದು ಇವತ್ತು ಜೊತೆ ಹಾಕಿದ್ದೀವಿ, ಅದು ನಾಲ್ಕಲ್ಲಾಗಿದೆ.
ಹಾಂ, ಏನು ಜೊತೆ ಮಾಡಿದ್ದು? ಇವತ್ತು ಜೊತೆ ಹಾಕಿದ್ದು. ಈಗ ಅದನ್ನು ಈ ಹೋರಿ ಪರ್ಪಸ್ ಯೂಸ್ ಮಾಡ್ತೀರಾ ಇಲ್ಲ
ಅಲ್ಲ, ಹೋರಿ ಪರ್ಪಸ್ ಯೂಸ್ ಮಾಡಿವೆ. ಇದನ್ನು ಬೀಜ ಹಾಕ್ಸ್ಬಿಟ್ಟು ಹೋರಿ ಎತ್ಕೊಂಡು ಮಾಡೋಣ ಅಂತೇಳಿ ಇದರಷ್ಟು ಹೊತ್ತವರೆಗೂ ಮೇಯಿಸ್ಬಿಟ್ಟು ಇದರಷ್ಟು ಹೊತ್ತು ಬಿಡೋಣ ಅಂತಿದ್ದೀವಿ.
ಎತ್ಕೊಂಡು ಮಾಡೋಣ ಅಂದ್ಕೊಂಡಿದ್ದಾರೆ? ಈಗ ಏನು ರೇಟ್ ಹೇಳ್ತಾ ಇದ್ದೀರಾ? ಅಕಸ್ಮಾತ್ ಕೊಡೋದಿದ್ರೆ ಏನು ರೇಟ್ ಇದೆ?
ಅಣ್ಣ, ಇವು 2.5 ಹೇಳ್ತಾ ಇದ್ದೀನಿ, ವ್ಯಾಪಾರ ಹೇಳ್ತಾ ಇದ್ದೀವಿ 2.5.
2.5 ಹೇಳ್ತಿದ್ದೀರಾ? ಓಕೆ, ನೀವು ಮನೆಯಲ್ಲಿ ಏನೇನು ಮೇವು ಹಾಕ್ತೀರಾ?
ಅಣ್ಣ, ಹಿಂಡಿ, ಚಕ್ಕೆ ಬೂಸ, ರವೆ ಬೂಸ, ಕಡಲೆ ಒಟ್ಟು, ಆಮೇಲೆ ಕಡಲೆಪುರಿ.
ಹಾಂ ಹಾಂ,
ಘಾಟಿ ಟೈಮ್ ಒಂದು ತಿಂಗಳು 2 ತಿಂಗಳಿದ್ದಂಗೆ ಕಡಲೆಪುರಿ ಹಾಕ್ತೀವಿ.
ಓಕೆ. ಈಗ ಮನೆಯಲ್ಲಿ ಬೀಜದವ್ರು ಏನಾದರೂ ಇದೆಯಾ ಇದು ಬಿಟ್ಟು?
ಆಮೇಲೆ ಅಕ್ಕಿ ಗಂಜಿ ಹಾಕ್ತೀವಿ ಸರ್. ಇದು ಬಿಟ್ಟಿಲ್ಲ ಸರ್, ಒಂದು ಇದೇ ಊರಿಗೆ ತಗೊಂಡಿದ್ದು
ಹೌದಾ? ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ?
Sir. 9972956307.
Okay sir, thank you.
ಎಲ್ಲ
ఆ దుడ్లు నువ్వే పెట్టుకో, ఎద్లు నువ్వే పెట్టుకో.
లేదు ఊరుకోయండి.
వాళ్ళు.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ. ಸುರೇಶ್ ಅಂತೇಳಿ.
ಸುರೇಶ್ ಅವರು ಎಲ್ಲಿಂದ ಬರ್ತಿದ್ದೀರಾ?
ಸರ್ ತುಮಕೂರಿಂದ, ತುಮಕೂರು ಒಂಸ್ಕೆರೆ, ನಾಗವಲ್ಲಿ ಹತ್ರ.
ಹೌದಾ, ನಾಗವಲ್ಲಿ ಹತ್ರನಾ?
ಹ್ಞೂ ಸರ್, ನಾಗವಲ್ಲಿ ಒಂಸ್ಕೆರೆ.
ಓಕೆ, ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಸರ್ ನಾವೊಂದು 6 ಜೊತೆ ಒಂಟಿ ತಗೊಂಬಂದಿದ್ದು, ಎಲ್ಲ ಮಾರ್ದು ಈಗ 2 ಜೊತೆ ಇನ್ನು ಉಳಿದಿದ್ದಾವೆ.
ಹಾಂ, ಈಗ ಇದು ಎರಡು ಜೊತೆ ಬ್ಯಾಲೆನ್ಸ್ ಇದೆ.
ಹಾಂ, ಬೆಲೆ ಸರ್ ಇದು ಎರಡಲ್ಲು.
ಈಗ ಏನಲ್ಲಾಗಿದೆ ಸರ್ ಇದಕ್ಕೆ? ಎರಡಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ?
ಇದು 1.80 ಹೇಳ್ತಾ ಇದ್ದೀವಿ ಸರ್.
1.80. ಏನೇನು ಮೇವು ಹಾಕ್ತೀರಾ?
ಸರ್ ಇನ್ನೇನು ಮಾಮೂಲಿ ಜೋಳ, ಹುಳ್ಳಿ ನುಚ್ಚು, ಬೂಸ, ತಿಂಡಿ ಕೊಡ್ತೀವಿ ಸರ್.
ಹಾಂ ಹಾಂ, ಓಕೆ. ಈಗ ಫೈನಲ್ ಅಂದರೆ ಎಷ್ಟು ಹೇಳ್ತೀರಾ ಸರ್?
ಸರ್ 1.5 ಆದರೆ ಬರ್ತೀವಿ.
1.5 ಅಂದರೆ. ತಮ್ಮ ನಂಬರ್ ಹೇಳ್ತೀರಾ?
ಹಾಂ, 99643182.
Thank you.
Sir
ಎತ್ಕೊಯ್ತೆ ಇದು ಕರ್ಕೊಂಡು ಹೋಗ್ತಾ ಇದ್ದೀರಾ ಈಗ?
ಹ್ಞೂ ಸರ್, ತಗೊಂಡು ಹೋಗ್ತಾ ಇದ್ದೀವಿ
ನೆಕ್ಸ್ಟ್ ಎಲ್ಲಿ?
ಸರ್. ನೆಕ್ಸ್ಟ್ ಗುಟ್ಟೆ ಲೆಮಿನೇಟ್.
ಇಲ್ಲ, ಕ್ಯಾಮೇನಹಳ್ಳಿ.
ಗುಟ್ಟೆ ಯಾವಾಗ ಸರ್?
ಜನವರಿ 20ರಿಂದ.
ಈ ಇದರಲ್ಲಿ ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ, ಚಂದ್ರಶೇಖರಯ್ಯ ಅಂತೇಳಿ ಸರ್, ತುಮಕೂರು ಪಕ್ಕ ಗುಲ್ಗಂಜಿಹಳ್ಳಿ ಅಂತ.
ಹಾಂ, ಎಲ್ಲಿಂದ ಬರ್ತಾಯಿದ್ರಿ ಸರ್?
ಹ್ಞೂ ಸರ್.
ಹೌದಾ, ಈಗ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರಿ?
ಸರ್ 6 ಜೊತೆ ತಗೊಂಡಿದ್ದು, 6 ಜೊತೆ ಒಳಗೆ 3 4 ಜೊತೆ ಒಂದು ಒಂಟಿ ಕೊಟ್ಟಿದ್ದೀವಿ, ಇನ್ನು 2 ಜೊತೆ ವಾಪಸ್ ಸರ್.
ಹಾಂ ಹಾಂ, ಇನ್ನೆರಡು ಜೊತೆ ವಾಪಸ್ ತಗೊಂಡು ಹೋಗ್ತಾರೆ.
ವಾಪಸ್. ಹ್ಞೂ ಸರ್.
ಏನಲ್ಲಾಗಿದೆ ಸರ್ ಇದಕ್ಕೆ?
ಸರ್ ಇದು 6 4. ಹ್ಞೂ ಸರ್.
ಆರಲ್ಲೂ ನಾಲ್ಕಲ್ಲು. ಏನು ರೇಟ್ ಹೇಳ್ತಿದ್ದೀರಾ?
1.55 ಹೇಳ್ತೀವಿ ಸರ್.
ಹಾಂ, ಫೈನಲ್ ಅಂದರೆ 1.30 ಬಂದರೆ ಬಿಡ್ತೀರಾ?
ಫೈನಲ್ 1.30 ಬಂದು ಬಿಡ್ತೀವಿ ಸರ್. ಹ್ಞೂ ಸರ್.
ತಮ್ಮ ನಂಬರ್ ಹೇಳ್ತೀರಾ?
9620541297.
Okay sir, thank you.
Okay okay sir. ಹಾಂ ಸರ್, KANNADA MADHYAMA ಅಂತಲ್ಲ ಸರ್?
ಹಾಂ.